ಯಾವ ರೀತಿ ಹಾಳಾಗಿದೆ ಅಂತ ಇವಾಗ ಆಗ್ಲೇ ಒಂದ್ ಎರಡು ತಿಂಗಳ ಹಿಂದೆ ವಿಡಿಯೋ ಮಾಡಿದ್ದೆ. ಆದ್ರೆ ಅಧಿಕಾರಿಗಳು ಮಾಡ್ತಾರೆ ಅಂತ ಅನ್ಕೊಂಡಿದ್ದಾರೆ, ಅವ್ರು ಸರಿ ಮಾಡಿಲ್ಲ. ನೋಡಿ, ಇದು ಇದು ಸ್ಟ್ರೈಟ್ ಹೋದ್ರೆ ಮೈಸೂರಿಗೆ ಹೋಗುತ್ತೆ. ಇದು ಇಲವಾಲ, ಇದು ನಾನು ನಿಂತಿರೋ ಜಾಗ. ಈ ಕಡೆ ಹೋದ್ರೆ ಹುಣಸೂರು, ಮಡಿಕೇರಿ, ಹಾಸನಾಗ ಹೋಗುತ್ತೆ. ನೋಡಿ, ಇಲ್ಲಿ ರಸ್ತೆ ಯಾವ ರೀತಿ ಹಾಳಾಗಿದೆ ಅಂತ. ಇದು ನೋಡಿ, ನಮ್ದು ಗುಂಗ್ರಾಲ್ ಛತ್ರ ಇನ್ನು ಐದು ಕಿಲೋಮೀಟರ್ ಇದೆ. ಸಾಗರಕಟ್ಟೆ ಮೂಲೆ ಪೆಟ್ಲು. ಈ ರೀತಿ ಗಂಗಿರಿ ಕ್ಷೇತ್ರಕ್ಕೆ ಹೋಗುವಂತ ರಸ್ತೆ ಇದು. ನೋಡಿ, ಇಲ್ಲಿ ಯಾವ ರೀತಿ ಅಧ್ವಾನ ಆಗೋಗಿದೆ ಅಂತ ಅಂದ್ರೆ, ನಾ ಈಗಾಗ್ಲೇ ಎರಡು ತಿಂಗಳಿಂದ ವಿಡಿಯೋ ಮಾಡಿದ್ದೆ, ನೀವೆಲ್ಲ ನೋಡಿದೀರಾ ಅಂತ ಅನ್ಕೊಳ್ತೀನಿ. ಎಲ್ರು ನೋಡಿ ಅದನ್ನ ಒಂದ್ಸರಿ. ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಹಾಕ್ತೀನಿ ನೋಡಿ. ನೋಡಿ ಫ್ರೆಂಡ್ಸ್, ನೋಡಿ ಈ ರೀತಿ ಒಂದು ವ್ಯವಸ್ಥೆ ಇದೆ. ದಯವಿಟ್ಟು ಸಿದ್ದರಾಮಯ್ಯ ಸರ್ಕಾರದವ್ರು ಹೇಳೋದೆಲ್ಲ ಸುಳ್ಳು, ಐವತ್ತು ಪರ್ಸೆಂಟ್ ಸುಳ್ಳು ಹೇಳ್ತಾರೆ. ಅವ್ರ ಮಾತನ್ನ ಯಾರು ಕೇಳಿ, ಆಮೇಲೆ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕ್ಬೇಡಿ. ಎಲ್ಲ ಸುಳ್ಳು ಹೇಳ್ಕೊಂಡು ಜಾತಿ ರಾಜಕಾರಣ ಮಾಡಿ ಅಧಿಕಾರಕ್ಕೆ ಬರ್ತಾ ಇದಾರೆ ಅಷ್ಟೇ. ಇವ್ರ ಮೂರು ಪಕ್ಷದವರು ಏನು ಅಭಿವೃದ್ಧಿಗಳನ್ನ ಮಾಡ್ತಾ ಇಲ್ಲ, ನೀವು ಗಮನಿಸ್ತಾ ಇದ್ದೀರಾ. ನೋಡಿ, ಇದು ಹುಣಸೂರು ಈ ಕಡೆ ಹೋದ್ರೆ ಮೂವತ್ತೊಂದು ಕಿಲೋಮೀಟ್ರ್, ಕುಶಾಲನಗರ ಮಡಿಕೇರಿಗೆ ಹೋಗುತ್ತೆ ಈ ಕಡೆ ರೈಟ್ ಸೈಡ್ ರಸ್ತೆ. ಇದು ನಮ್ ಗುಂಗ್ರಾಲ್ ಛತ್ರಕ್ಕೆ ಹೋಗೋ ಮುಖ್ಯ ರಸ್ತೆ ಇದು. ಈ ರೀತಿ ಒಂದು ಅವ್ಯವಸ್ಥೆ ನೀವು ಗಮನಿಸ್ತಾ ಇದ್ರ ನೋಡಿ. ನೋಡಿ, ಇಲ್ಲಿ ಮಳೆಗಾಲದಲ್ಲಿ ಮಳೆ ಬಂದು ಅಲ್ಲಿ ನೀರ್ ನಿಂತ್ಕೊಂಡ್ರೆ ಎಷ್ಟು ಕಷ್ಟ ಆಗ್ಬೋದು ನೋಡಿ ಗಾಡಿಗಳು ಹೋಗೋದಕ್ಕೆ. ಅವರೆಲ್ಲ ತೆರಿಗೆ ಕಟ್ಟೋ ದುಡ್ಡಿಂದ ಮಾಡ್ತಾ ಇರೋದು, ಆದ್ರೆ ಅವ್ರಿಗೆ ಓಡಾಡಕ್ ಕಷ್ಟ ಆಗ್ತಾ ಇದೆ. ಅಧಿಕಾರಿಗಳ ಬೇಜವಾಬ್ದಾರಿತನ ಇದಕ್ಕೆ ಮೂಲ ಕಾರಣ. ಮತ್ತೆ ಸರ್ಕಾರದವರು ಹಣನ ಬಿಡುಗಡೆ ಮಾಡ್ತಾ ಇಲ್ಲ, ಅಭಿವೃದ್ಧಿ ಕೆಲಸಗಳಾಗ್ತಾ ಇಲ್ಲ, ಲೂಟಿ ಮಾಡ್ತಿದ್ದಾರೆ. ಈಗಾಗ್ಲೇ ವಾಲ್ಮೀಕಿ ನಿಗಮದಲ್ಲಿ ತೊಂಬತ್ತು ಕೋಟಿ ಹೊಡೆದಿದ್ದೀವಿ ಅಂತ ಸಿದ್ದರಾಮಯ್ಯ ಅವರು ಒಪ್ಕೊಂಡಿದ್ದಾರೆ ವಿಧಾನಸಭೆಯಲ್ಲಿ. ನಾವ್ ಹೇಳ್ತಾ ಇದೀವಿ ನೂರ ಎಂಬತ್ತು ಕೋಟಿ ಅನ್ಯಾಯ ಆಗಿರೋದು, ಅಕ್ರಮ ಆಗಿರೋದು ಅಂತ. ಅವರು ತೊಂಬತ್ತು ಕೋಟಿ ಅಷ್ಟೇ ಅಂತ ವಾಲೆ ಒಪ್ಕೊಂಡಿದ್ದಾರೆ. ನೋಡಿ, ಅವ್ರ ಪ್ರಾಮಾಣಿಕತೆ ಐವತ್ತು ಪರ್ಸೆಂಟ್ ಪ್ರಾಮಾಣಿಕತೆನ ಒಪ್ಕೊಳ್ಬೇಕು. ಆಂಧ್ರಕ್ಕೆ ಹೋಗಿ ನಮ್ಮ ರಾಜ್ಯದ ಹಣನೆಲ್ಲ ಹೋಗಿ ಖರ್ಚು ಮಾಡಿದ್ರು ಅವ್ರ ಪಕ್ಷನ ಅಧಿಕಾರಕ್ಕೆ ತಗೊಂಡ್ ಬರೋಕೆ. ಈ ರೀತಿ ಮಾಡಿದ್ದಾರೆ, ಹಣನೇ ಸಿಗ್ತಾ ಇಲ್ಲ ನಮ್ಮ ರಾಜ್ಯನ ಅಭಿವೃದ್ಧಿ ಮಾಡಕ್ಕೆ. ಈ ರೀತಿ ಅವ್ಯವಸ್ಥೆನ ಉಂಟು ಮಾಡಿ ರಾಜ್ಯನ ದಿವಾಳಿ ಮಾಡ್ಬೇಕು ಅಂತ ಹೊರಟಿದ್ದಾರೆ. ಇದು ನಮ್ಮ ಮೈಸೂರಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ಗೆ ಅಂತ ನಮ್ಮ ತಂದೆನೇ ಜಾಸ್ತಿ ಹಣನ ಕೊಟ್ಟಿರೋದು ಅಂತ ಯತೀಂದ್ರ ಅವರು ಹೇಳ್ತಾ ಇದ್ರು. ಅವ್ರಿಗೆ ವಿಡಿಯೋನ ಶೇರ್ ಮಾಡಿ, ರಾಜರು ಮಾಡಿರೋಂಥ ಒಂದ್ ಪರ್ಸೆಂಟ್ ಕೆಲ್ಸನೂ ಕೂಡ ಅವ್ರ ಅಪ್ಪ ಮಾಡಿಲ್ಲ ಅಂತ ಹೇಳಿ ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡ್ತೀನಿ. ನೋಡಿ, ಈ ರೀತಿ ಒಂದು ಅಧ್ವಾನ ಆಗೋಗಿದೆ.
ನೋಡಿ, ರಸ್ತೆ ಬದಿನಲ್ಲಿ ಕಾರವ್ರು ಹೋಗ್ಬೇಕಾದ್ರೂ ಕಷ್ಟ, ಬೈಕ್ ಅವ್ರು ಹೋಗೋಕ್ಕೂ ಕಷ್ಟ. ಸುಮಾರು ಅರ್ಧ ಅಡಿ ಆಳ ಇದೆ ಅಂತ ಹೇಳ್ಬೋದು. ಆರು ಇಂಚ್ ಆಳ ಗ್ಯಾರಂಟಿ ಇಷ್ಟಿದೆ, ಇಷ್ಟು ಆಳ ಇದೆ ಇಷ್ಟು ಆ ರಸ್ತೆ. ಅಲ್ಲಿ ದೊಡ್ಡ ದೊಡ್ಡ ಕಾರವರು, ಬೈಕ್ ಅವರು, ಫ್ಯಾಮಿಲಿಯವರೆಲ್ಲ ಹೋಗ್ತಾ ಇರ್ತಾರೆ, ಬಡವ್ರು ಹೋಗ್ತಾ ಇರ್ತಾರೆ. ಅವ್ರಿಗೆಲ್ಲರೂ ನೋಡಿ ಎಷ್ಟು ಸಮಸ್ಯೆ ಆಗ್ತಾ ಇದೆ ಅಂತ ನೋಡಿ. ನೋಡಿ, ಈ ರೀತಿ ಒಂದು ಅವ್ಯವಸ್ಥೆನ ಸೃಷ್ಟಿ ಮಾಡ್ಬಿಟ್ಟಿದ್ದಾರೆ ಸಿದ್ದರಾಮಯ್ಯ ಗೌರ್ಮೆಂಟ್ ಅವರು. ನಮ್ಮ ಮೈಸೂರಿಗೆ ಅಭಿವೃದ್ಧಿ ಕೆಲಸಕ್ಕೆ ದುಡ್ಡು ಕೊಡ್ತಾ ಇಲ್ಲ. ಎರಡ್ ಸಾವಿರದ ಐನೂರು ಕೋಟಿ ಕೊಟ್ಟಿದ್ದೀನಿ ಅಂತ ಹೇಳ್ತಿದ್ದಾರೆ. ನೋಡಿ, ಇಲ್ಲಿ ನಮ್ಮ ರಸ್ತೆ ರೆಡಿ ಮಾಡೋದಕ್ಕೆ ಕೊಡಿ. ನಾವು ನಮ್ಮ ಕೆ ಆರ್ ಎಸ್ ಪಕ್ಷದವ್ರು ಏನಾದರೂ ಅಧಿಕಾರಕ್ಕೆ ಬಂದ್ರೆ ಖಂಡಿತವಾಗ್ಲೂ ನೋಡಿ ಇಲ್ಲಿ ಇಲ್ಲೊಂದು ಫ್ಲೈಓವರ್ ಮಾಡ್ತೀವಿ. ಅಲ್ಲಿ ಏನು ಗೌರ್ಮೆಂಟ್ ಹಾಸ್ಪಿಟ್ಲ್ ಇದೆ, ಅಲ್ಲಿಂದ ಹಿಡ್ದು ಇಲ್ಲಿ ಪೆಟ್ರೋಲ್ ಬಂಕ್ ತನಕನೂ ಫ್ಲೈಓವರ್ ಮಾಡ್ತೀವಿ. ಹುಣಸೂರವರು, ಮಡಿಕೇರಿಯವ್ರು ಎಲ್ಲ ಮೇಲೆ ಫ್ಲೈಓವರಲ್ಲಿ ಹೋಗ್ಬಿಡ್ಬೋದು. ಇನ್ನು ಕೆಳಗಡೆಯವ್ರಿಗೆಲ್ಲ ಆರಾಮಾಗಿ ಬರ್ಬೋದು. ನೋಡಿ, ಇಲ್ಲಿ ಫ್ಲೈಓವರ್ ಇದ್ರೆ ತುಂಬಾ ಒಳ್ಳೇದು. ಇಲ್ಲಿ ಗಾಡಿಗಳು ಆ ಕಡೆಯಿಂದ ಈ ಕಡೆ ಪಾಸ್ ಆಗ್ತಾ ಇರುತ್ತೆ, ಏನಾದ್ರೂ ಹೆಚ್ಚು ಕಡಿಮೆ ಆಗಿ ಆಕ್ಸಿಡೆಂಟ್ ಆಗ್ಬಿಡುತ್ತೆ. ಇದನ್ನೆಲ್ಲ ತಪ್ಪಿಸ್ಬೇಕು ಅಂತ ಅಂದ್ರೆ ಇಲ್ಲೊಂದು ಫ್ಲೈಓವರ್ ಬೇಕು. ನೋಡೋಣ, ನಮ್ಮ ಎಮ್ ಎಲ್ ಎ ಅವ್ರಿಗೆ ಮತ್ತೆ ನಮ್ಮ ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರ ಗಮನಕ್ಕೆ ತಗೊಂಡ್ ಬರ್ತೀನಿ. ಇದು ವಿಚಾರನ ಮಾಡ್ತಾರೆ, ಖಂಡಿತವಾಗ್ಲೂ ಅವ್ರು ಮಾಡಲ್ಲ ಅಂತ ನನಗೆ ಗೊತ್ತು. ಆದ್ರೂ ಹೇಳೋದು ನನ್ನ ಧರ್ಮ, ಹೇಳ್ತೀನಿ ಅಲ್ಲೊಂದು ಫ್ಲೈಓವರ್ ಬೇಕು ಅಂತ. ನೋಡಿ, ಅಲ್ಲಿ ಅಲ್ಲಿ ಫ್ಲೈಓವರ್ ಇದ್ರೆ ಆರಾಮಾಗಿ ಇವಾಗ ನನಗೆ ಮದ್ದೂರ್ ಹತ್ರ ಬೆಂಗ್ಳೂರ್ಗೆ ಹೋಗ್ಬೇಕಾದ್ರೆ ಮದ್ದೂರ್ ಹತ್ರ ಫ್ಲೈಓವರ್ ಇದೆ, ತುಂಬಾ ಇಷ್ಟ ಆಯ್ತು. ಬೆಂಗ್ಳೂರ್ಗೆ ಹೋಗೋರು ಆರಾಮಾಗಿ ಫ್ಲೈಓವರಲ್ಲಿ ಹೋಗ್ಬಿಡ್ತಾರೆ. ಇನ್ನು ಮಿಕ್ಕವರು ಹತ್ರದವರೆಲ್ಲ ಅಲ್ಲೇ ಕೆಳಗಡೆ ಓಡಾಡ್ತಾರೆ. ಅದಕ್ಕೋಸ್ಕರ ಇಲ್ಲೊಂದು ಫ್ಲೈಓವರ್ ಬೇಕೇ ಬೇಕು. ಆಮೇಲೆ ಈ ರಸ್ತೆ ವಿಚಾರಕ್ಕೆ ಬರೋದಾದ್ರೆ ನೋಡಿ, ದೂರದಿಂದ ಇನ್ನೊಂದ್ಸರಿ ತೋರಿಸ್ತೀನಿ ನಿಮ್ಗೆ. ಈ ರೀತಿ ಒಂದು ಅಧ್ವಾನನ ಮಾಡಿಟ್ಟಿದ್ದಾರೆ ನೋಡಿ. ಇದು ಗುಂಗ್ರಾಲ್ ಛತ್ರ ಸನ್ಮಾನ್ಯ ಜಿ ಟಿ ದೇವೇಗೌಡರು ಅವರ ಸ್ವಂತ ಹುಟ್ಟಿರುವಂತ ಊರಿದು ಗುಂಗ್ರಾಲ್ ಛತ್ರ. ಇನ್ನು ಐದು ಕಿಲೋಮೀಟರ್ ಇದೆ ಅಷ್ಟೇ. ನೋಡಿ, ಅವರು ಇದನ್ನ ಬೇಗ ಅವ್ರ ಗಮನಕ್ಕೆ ತಗೊಂಡ್ ಬಂದು ಈ ಕೆಲ್ಸನ ರೆಡಿ ಮಾ ರೆಡಿ ಮಾಡಿ ಎಲ್ಲಾ ಜನರಿಗೂ ಅನುಕೂಲ ಮಾಡ್ಕೊಳ್ಬೇಕು ಅಂತ ಅವರಲ್ಲಿ ಕೇಳ್ಕೊಳ್ತೀನಿ. ನೋಡಿ, ಇಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು ಅಂಶ ಇದೆ ಚಿಕ್ಕ ಚಿಕ್ಕದು. ದಯಮಾಡಿ ಇದನ್ನ ತೆರವುಗೊಳಿಸಿ ಒಂದೇ ಒಂದ್ ಚಿಕ್ಕದಾಗಿ ಹಾಕಿ. ಐದ್ ಹಾಕಿದ್ರೆ ಈಗ ಏನು ಎಮರ್ಜೆನ್ಸಿ ಆಂಬುಲೆನ್ಸ್ ಹೋಗ್ತಾ ಇರುತ್ತೆ ಅನ್ಕೊಳ್ಳಿ, ಅದೆಲ್ಲ ತುಂಬಾ ಕಷ್ಟ. ಒಂದ್ ಹಾಕಿ ಚಿಕ್ಕದಾಗಿರ್ಲಿ. ನೋಡಿ, ಈ ರೀತಿ ರಸ್ತೆ ಹಾಳಾಗಿರೋದನ್ನ ಆದಷ್ಟು ಬೇಗ ಸರಿಪಡಿಸಿ ಅಂತ ತಮ್ಮಲ್ಲಿ ಕೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಆ ಬಂಧುಗಳೇ, ನಮ್ಮ ಪಕ್ಷದವರು ಇನ್ನೂ ಅಧಿಕಾರಕ್ಕೆ ತಗೊಂಡ್ ಬನ್ನಿ. ಯುವ ಘಟಕನ ಪ್ರಾರಂಭ ಮಾಡ್ತಾ ಇದೀವಿ ಮೈಸೂರಲ್ಲಿ. ಎಲ್ಲರೂ ಯುವ ಘಟಕಕ್ಕೆ ಬನ್ನಿ. ಆಮೇಲೆ ಮಂಡ್ಯದಲ್ಲಿ ಮಹಾಧಿವೇಶನ ನಡೀತಾ ಇದೆ, ಇದೇ ಹತ್ತನೇ ತಾರೀಕು ಆಗಸ್ಟು. ದಯವಿಟ್ಟು ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಅಧಿವೇಶನಕ್ಕೆ ಹೋಗಿ ನಿಮ್ಮ ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ ಏನೇನು ಸಮಸ್ಯೆ ಇದೆ, ಭ್ರಷ್ಟಾಚಾರ ಇದೆ, ಅದ್ರ ಬಗ್ಗೆ ಎಲ್ಲ ಅಲ್ಲಿ ಮುಕ್ತವಾಗಿ ಮಾತಾಡಿ ಅಂತ ತಮ್ಮಲ್ಲಿ ಕೇಳ್ಕೊಳ್ತೀನಿ. ನೋಡಿ, ನಮ್ಮ ಪಕ್ಷನ ಅಧಿಕಾರಕ್ಕೆ ತಗೊಂಡ್ ಬನ್ನಿ. ನಮ್ಮ ಯಾವುದೇ ಕ್ಷೇತ್ರದಲ್ಲಾದ್ರೂ ಸರಿ ನಮ್ಮ ಪಕ್ಷದ ಅಭ್ಯರ್ಥಿಗಳು ಅಲ್ಲಿ ಚುನಾವಣೆಗೆ ಸ್ಪರ್ಧೆ ಮಾಡ್ತಾ ಇರ್ತಾರೆ. ದಯವಿಟ್ಟು ಅವ್ರಿಗೆ ಓಟ್ ಕೊಡಿ ಅಂತ ಹೇಳ್ತೀನಿ. ನೋಡಿ, ಈ ರೀತಿ ನಿಮ್ಮ ಗ್ರಾಮಗಳಲ್ಲಿ ಎಲ್ಲೆಲ್ಲಿ ಒಂದು ಅವ್ಯವಸ್ಥೆಗಳಿದೆ, ಅಭಿವೃದ್ಧಿ ಕೆಲಸಗಳಾಗಿಲ್ಲ, ಭ್ರಷ್ಟಾಚಾರ ಇದೆ, ಅದನ್ನೆಲ್ಲ ದಯವಿಟ್ಟು ವಿಡಿಯೋ ಮಾಡಿ, ಲೈವ್ ಮಾಡಿ, ಎಲ್ರಿಗೂ ರಾಜ್ಯ ಜನತೆಯ ಮೂ ಜನರಿಗೆ ಎಲ್ರಿಗೂ ಗೊತ್ತಾಗ್ಲಿ. ಇಲ್ಲ ಅಂದ್ರೆ ಬರೀ ಎಂಟರ್ಟೈನ್ಮೆಂಟ್ ಮಾಡ್ಕೊಂಡಿದ್ರೆ ಏನ್ ಗೊತ್ತಾಗುತ್ತೆ? ಎಲ್ಲ ಅಧಿಕಾರಿಗಳನ್ನ ಎಚ್ಚರಿಸ್ಬೇಕು, ನಾವು ರಾಜಕಾರಣಿಗಳನ್ನ ಎಚ್ಚರಿಸ್ಬೇಕು. ಅವ್ರು ರಾಜಕಾರಣಿಗಳು ಆರಾಮಾಗಿ ಐದು ವರ್ಷ ತನಕ ಎಂಜಾಯ್ ಮಾಡ್ಕೊಂಡಿರ್ತಾರೆ. ಒಂದ್ ಆರು ತಿಂಗಳು ಕಷ್ಟಪಟ್ಬಿಟ್ಟು ಎಲೆಕ್ಷನ್ ಓಡಾಡಿ ಗೆದ್ಬಿಟ್ಟು ಇನ್ನು ಆರಾಮಾಗಿ ಇರ್ತಾರೆ. ನೋಡಿ, ಆ ವಿಚಾರಕ್ಕೆ ಬಂದ್ರೆ ನೋಡಿ, ಇಲ್ಲಿ ಒಂದು ಫ್ಲೈಓವರ್ ಬೇಕು. ಈ ರೀತಿ ರಸ್ತೆಗಳ ಹತ್ರ, ಡಿವೈಡರ್ ಹತ್ರ ಓಡಾಡಕ್ ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ. ನೀವು ಗಮನಿಸ್ತಾ ಇದ್ದೀರಾ. ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದ್ರೆ ಖಂಡಿತವಾಗ್ಲೂ ಇಲ್ಲೊಂದು ಫ್ಲೈಓವರ್ ಮಾಡೇ ಮಾಡ್ತೀವಿ. ದಯವಿಟ್ಟು ನಮ್ಮ ಪಕ್ಷದ ಅಭ್ಯರ್ಥಿಗಳಿಗೆ ಮುಂದಿನ ಚುನಾವಣೆಗಳಲ್ಲಿ ಓಟ್ ಹಾಕಿ. ನಾವು ಇವ್ರನ್ನ ಜೆ ಸಿ ಬಿ ಪಾರ್ಟಿ ಅವ್ರನ್ನ ಹೋಗಿ ಕೇಳಿದ್ರೆ ಅವರು ಏನು ಹೆಚ್ಚಿನ ಅನುದಾನನ ಕೊಡಲ್ಲ. ಅದಕ್ಕೋಸ್ಕರ ನಾವು ಅಧಿಕಾರಕ್ಕೆ ಬರಬೇಕು ಅಂತ ಅನ್ಕೊಂಡಿದ್ವಿ. ನೋಡಿ, ಇಲ್ಲೊಂದು ಫ್ಲೈಓವರ್ ಇದ್ರೆ ತುಂಬಾ ಚಂದ. ನೋಡಿ, ಈ ಕಡೆ ಹುಣಸೂರಿಂದ ಬರೋ ಗಾಡಿಗಳು ಸ್ಟಾಪ್ ಮಾಡಬೇಕು, ಆ ಕಡೆಯಿಂದ ಮೈಸೂರು ಕಡೆಯಿಂದ ಬರೋ ಗಾಡಿಗಳು ಸ್ಟಾಪ್ ಮಾಡಬೇಕು. ಅವಾಗ ಮಾತ್ರ ಈ ಕಡೆ ಗುಂಗ್ರಾಲ್ ಛತ್ರಕ್ಕೆ ಬರೋರು ಹೋಗಕ್ಕೆ ಸರೋಗುತ್ತೆ, ಇಲ್ಲ ಅಂದ್ರೆ ತುಂಬಾ ಕಷ್ಟ. ನೋಡಿ, ಈ ರೀತಿ ಒಂದು ಅವ್ಯವಸ್ಥೆ ಇದೆ. ಇಲ್ಲ ಅಂದ್ರೆ ತಕ್ಷಣಕ್ಕೆ ತಾತ್ಕಾಲಿಕವಾಗಿ ಒಂದು ಸಿಗ್ನಲ್ ಆದ್ರೂ ಹಾಕಿ ಅಂತ ಸಾರಿಗೆ ಇಲಾಖೆಯವ್ರ ಹತ್ರ ಕೇಳ್ಕೊಳ್ತೀನಿ. ನೋಡಿ, ಈ ರೀತಿ ಒಂದು ಅವ್ಯವಸ್ಥೆನ ನೀವು ಗಮನಿಸ್ತಾ ಇದ್ದೀರಾ ಸ್ನೇಹಿತರೆ. ನೋಡಿ, ಹಂಸಿರೋದ್ರಿಂದ ಈ ರೀತಿ ಸಮಸ್ಯೆ. ಮೂರು ಮೂರು ಹಂಸಿದೆ. ಓಕೆ, ಈಗಾಗಲೇ ನೋಡಿದ್ದೀರಾ, ಇನ್ನೂ ಹತ್ತಿರದಿಂದ ತೋರಿಸ್ಬಿಡ್ತೀನಿ. ಆ ನೋಡಿ, ಚೆನ್ನಾಗಿ ಕಾಣಿಸ್ತಾ ಇದೆ ಇವಾಗ. ಆ ಯಾರೋ ಕಮೆಂಟ್ ಮಾಡಿದ್ದಾರೆ ಶ್ರೀ ಕುಮಾರ್ ಅಂತ. ಆ ನಿಜ ನಿಜ ಬಸವರಾಜ್ ಅವರು ಕಾಂಗ್ರೆಸ್ ವೇಸ್ಟ್ ಅಂತ ಹೇಳಿದ್ದಾರೆ. ಖಂಡಿತವಾಗ್ಲೂ ಸತ್ಯ ಅಣ್ಣ, ನೀವು ನೀವು ಹೇಳ್ತಾ ಇರೋದು ಕಾಂಗ್ರೆಸ್ ಅವರು ವೇಸ್ಟು. ಎಚ್ ಸಿ ಮಹದೇವಪ್ಪ ಅವರು ಲ್ಯಾಪ್ಟಾಪ್ ಕೊಡ್ತೀವಿ ಯುವಕರಿಗೆ ಅಂತ ಕಳೆದ ವರ್ಷ ಹೇಳಿದ್ದಾರೆ. ಎಸ್ ಸಿ ಎಸ್ ಟಿ ಅವರು ಕೊಡ್ತೀವಿ ಅಂತ ಸುಮ್ಮನೆ ಭಾಷಣ ಮಾಡಿದ್ದಾರೆ ಅಷ್ಟೇ, ಲ್ಯಾಪ್ಟಾಪ್ ಏನು ಕೊಡ್ತಾ ಇಲ್ಲ. ಬೇರೆ ಜಾತಿಯವರೆಲ್ಲ ಏನು ಅನ್ಕೊಬಿಟ್ಟಿದ್ದಾರೆ, ಎಸ್ ಸಿ ಎಸ್ ಟಿ ಅವರು ಕೊಡ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ಆದ್ರೆ ಇವರು ಮೊಣಕೈಗೆ ತುಪ್ಪ ಸವರಿ ನೆಕ್ಕು ಅಂತ ಹೇಳ್ದಂಗೆ ಮೊಣಕೈ ತುಪ್ಪ ಸವರ್ಬಿಟ್ಟು ನೆಕ್ಕಕ್ಕಾಗತ್ತಾ? ಆ ರೀತಿ ಒಂದು ಸುಳ್ಳು ಸುಳ್ಳೆಲ್ಲ ಹೇಳ್ಕೊಂಡು ಆಡಳಿತನ ಮಾಡ್ತಾವ್ರೆ. ಬಿ ಜೆ ಪಿ ಅವ್ರು ಬಂದ್ರೆ ಅವರು ಅವರು ಮೋಸ ಮಾಡ್ತಾರೆ. ಯಾರು ಅಭಿವೃದ್ಧಿ ಕೆಲಸನ ಮಾಡಲ್ಲ. ಧರ್ಮ ಧರ್ಮಗಳ ಮಧ್ಯೆ ಎತ್ಕಟ್ಟಿ ಚಾಡಿ ಹೇಳಿ ಅವರು ಅಧಿಕಾರ ಮಾಡ್ತಾರೆ. ದಯವಿಟ್ಟು ನಮ್ಮ ರಾಜ್ಯನ ಅಭಿವೃದ್ಧಿ ಮಾಡೋದಕ್ಕೆ ನಮ್ಮ ಕೆ ಆರ್ ಎಸ್ ಪಕ್ಷನ ಬೆಂಬಲ ಕೊಡಿ ಎಲ್ರು ಅಂತ ತಮ್ಮಲ್ಲಿ ಕೇಳ್ಕೊಳ್ತೀನಿ. ಓಕೆ ಫ್ರೆಂಡ್ಸ್, ನಮಸ್ಕಾರ, ಬಾಯ್.